Hello everyone, welcome to Kavitha Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ತುಂಬ ದಿನ ಆಯಿತು ಅಲ್ವಾ ವೀಡಿಯೋನ ಮಾಡಿಬಿಟ್ಟು ಅಪ್ಲೋಡ್ ಮಾಡಿಬಿಟ್ಟು. ಆ್ಯಕ್ಚುಲಿ ನನಗೂ ಸ್ವಲ್ಪ ಯಾಕೋ ಸ್ವಲ್ಪ ಮಾಡೋದಕ್ಕೆ ಸ್ವಲ್ಪ ಬೇಜಾರಾಯಿತು. ಹಾಗಾಗಿ ಡೈಲಿ ವೀಡಿಯೋ ಮಾಡೋದಂದರೆ ತುಂಬಾ ಕಷ್ಟ ಆಗಿಬಿಡತ್ತೆ. ಬಟ್ ಮಾಡಿದ್ರೂ ಎಡಿಟ್ ಮಾಡೋದಕ್ಕೂ ತುಂಬ ಟೈಮ್ ತೊಗೊಳುತ್ತಲ್ವ. ಸೊ ಹಾಗಾಗಿ ಸ್ವಲ್ಪ ಹಬ್ಬ ಊರು ಅಂತ ಸ್ವಲ್ಪ ಬ್ಯುಸಿ ಆಗಿದ್ದೆ. ಸೊ ಹಾಗಾಗಿ ವೀಡಿಯೋ ಮಾಡೋದಕ್ಕೂ ಆಗಲಿಲ್ಲ, ನನಗೆ ಅಪ್ಲೋಡ್ ಮಾಡೋದಕ್ಕೂ ಆಗಲಿಲ್ಲ. ಸೊ ಈ ಒಂದು ವಿಡಿಯೋ ಕೃಷ್ಣ ಜನ್ಮಾಷ್ಟಮಿದು. ಆ್ಯಕ್ಚುಲಿ ಕೃಷ್ಣ ಜನ್ಮಾಷ್ಟಮಿ ಅಂತ ಅಂದರೆ ಅವಳು ನನ್ನ ಮಗಳು ತಾನ್ಯಾ ಸ್ಕೂಲಲ್ಲಿ ಕೃಷ್ಣ ಜನ್ಮಾಷ್ಟಮಿ ಸ್ಪೆಷಲ್ಲು ಅಂತ ಅಂದ್ಬಿಟ್ಟು costume ಹೇಳಿದರು. ಸೊ ಅವಳು ರಾಧಾ ಕಾಸ್ಟ್ಯೂಮ್ನ, ಅವಳಿಗೆ ರಾಧಾ costume ಚೂಸ್ ಮಾಡಿ ಅದನ್ನೇ ರೆಡಿ ಮಾಡೋಣ ಅಂತ ಅಂದ್ಕೊಂಡು ನಿನ್ನೆ ನೈಟೇ ಹೋಗಿಬಿಟ್ಟು ಸುಮಾರು ಪರ್ಚೇಸ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಆಲ್ಮೋಸ್ಟ್ ಎಲ್ಲ ಇತ್ತು. ಬಟ್ ಅವಳಿಗೆ ರಾಧಾ ಕಾಸ್ಟ್ಯೂಮು ಅಂತ ಅಂದ ಕೂಡಲೇ ಡ್ರೆಸ್ಸು ನೋಡೋಣ, ಎಲ್ಲಾದರೂ ರೆಂಟಿಗೆ ಸಿಕ್ಕರೆ ಆಯಿತು ಅಂತ ಅಂದ್ಬಿಟ್ಟು ಹೋಗಿದ್ದು. ಬಟ್ ಅದು ರೆಂಟ್ ಹೋಗಿ ಅಮೌಂಟ್ ಕೊಟ್ಬಿಟ್ಟು ತೊಗೊಂಡು ಬಂದಿದ್ದೆ ಆಯಿತು ನಿನ್ನೆ. ಅದು ಏನು ತುಂಬ ಕಾಸ್ಟ್ಲಿ ಏನೂ ಆಗಲಿಲ್ಲ. ಸೊ ಹಾಗೆ ಸೊ ಅವಳಿಗೆ ರಾಧಾ costume ಇರೋದ್ರಿಂದ ಸ್ವಲ್ಪ ಬೆಳಗ್ಗೆ ಬೇಗ ಎದ್ದೆ. ಅದು ಅಲ್ಲದೆ ಟಿಫನ್ಗೆ ಅಂತ ರೊಟ್ಟಿ ಬೇರೆ ಮಾಡ್ತಾಯಿದ್ದೆ. ಸೊ ರೊಟ್ಟಿ ಮಾಡೋದು ಅಂದರೆ ಇನ್ನೂ ಹೆವಿ ಆಗಿಬಿಡತ್ತೆ ರೊಟ್ಟಿ ಮಾಡಿಬಿಟ್ಟು. ಅವಳಿಗೆ costume ರೆಡಿ ಮಾಡಬೇಕಲ್ವ, ಸೊ ಅದಕ್ಕೆ ಟೈಮ್ ತುಂಬಾ ತೊಗೊಳತ್ತೆ. ಸೊ ಹಾಗಾಗಿ ರೊಟ್ಟಿನ ಅವಳು ರೊಟ್ಟಿನೇ ಬೇಕು ಅಂತ ಹೇಳಿದ್ಲು. ಹಾಗಾಗಿ ರೊಟ್ಟಿಗೆ ಹಾಕ್ಕೊಂಡಿದ್ದು. ಏನು ಪಲ್ಯ ಏನು ಮಾಡೋದಕ್ಕೆ ಹೋಗಲಿಲ್ಲ, ಚಟ್ನಿ ಬೇಕು ಅಂತ ಹೇಳಿದ್ಲಲ್ವ. ಸೊ ನಾವು ಕೂಡ ಚಟ್ನಿಲೇ ತಿಂದ್ಕೊಂಡ್ರಾಯ್ತು, ಟೈಮ್ ಸಿಗೋದಿಲ್ಲ, ಟೈಮು ಮ್ಯಾನೇಜ್ ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಕಾಯಿ ಚಟ್ನಿ ಮಾಡಿಬಿಟ್ಟು ಅದಕ್ಕೆ ರೊಟ್ಟಿ ಮಾಡ್ಕೊಂಡಿದ್ದು. ಸೊ ಅವಳಿಗೆ ಈ ಥರ ಕಾಸ್ಟ್ಯೂಮು ತೊಗೊಂಡು ಬರೋಕ್ಕೆ ಹೋಗಿದ್ದು. ಆ್ಯಕ್ಚುಲಿ ನಾವು ಬಟ್ಟೆ ತರೋದಕ್ಕೆ ಹೋಗಿದ್ದಿಲ್ಲ ಅವಳಿಗೆ ಅಂತಂದು. ಮನೇಲೇ ಅವಳದು ಲಂಗ ಬ್ಲೌಸ್ ಇತ್ತು. ಸೊ ಅದಕ್ಕೆ ಸೆಟ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಏನಾಯಿತು ಅಂದರೆ ಲಾಸ್ಟ್ ಇಯರ್ ರಾಧಾ ಕಾಸ್ಟ್ಯೂಮಲ್ಲಿ ಅವಳು ಅದೇ ಡ್ರೆಸ್ ಹಾಕ್ಕೊಂಡಿದ್ಲು. ಮತ್ತು ಈ ಸಾರಿ ಕೂಡ ಅದೇ ಕಾಸ್ಟ್ಯೂಮು ಅಂದರೆ ಸ್ವಲ್ಪ ಸೇಮ್ ಆಗಿಬಿಡತ್ತೆ, ಏನು ಡಿಫ್ರೆಂಟ್ ಅನಿಸೋದಿಲ್ಲ ಅಂತ ಅಂದ್ಬಿಟ್ಟು ಬೇಡ ಅಂತ ಅಂದು ವಾಪಸ್ ಬಂದಿದ್ದೆ ಬಟ್ಟೆನ. ಸೊ ಮತ್ತೆ ಹೋಗಿಬಿಟ್ಟು ಇಲ್ಲ ರಾಧಾ ಡ್ರೆಸ್ಸೇ ಕೊಡಿ ಪರವಾಗಿಲ್ಲ ಅದನ್ನೇ ಅಂತ ಅಂದ್ಬಿಟ್ಟು ಮತ್ತೆ ಅವಳು ಅಳತೆ ನೋಡಿಬಿಟ್ಟು ತಗೊಂಡು ಬಂದಿರೋದು ಮನೆಗೆ. ಅವಳಂತೂ ಸಿಕ್ಕಾಪಟ್ಟೆ ಖುಷಿ ಆದ್ಲು ಹೊಸ ಡ್ರೆಸ್ಸು ಅಂತ ಅಂದ್ಬಿಟ್ಟು. ಸೊ ಮಕ್ಕಳೇ ಹಾಗೆ ಏನೇ ಒಂದು ಪೆನ್ಸಿಲೇ ಆಗಲಿ ಅಥವಾ ಒಂದು ಎರೇಸರೇ ಆಗಲಿ, ಒಂದು ಹೊಸದು ಅಂದ ಕೂಡಲೇ ಅವ್ರ ಮುಖದಲ್ಲಿ ಏನೋ ಒಂಥರ ಸ್ಮೈಲ್ ಇರುತ್ತೆ. ಸೊ ನನ್ನ ಮಗಳಿಗೆ ಏನೇ ಒಂದು ಹೊಸ ತಂದುಕೊಟ್ರು ತುಂಬಾ ಖುಷಿ. ಅದು ಅಲ್ಲದೆ ಅವಳು ಏನೇ ಕೇಳಿದ್ರು ಇವತ್ತಿನವರೆಗೂ ಇಲ್ಲ ಅಂತ ಅನ್ನದೆ ಅವಳು ಕೇಳಿದ್ದನ್ನೆಲ್ಲ ಕೊಡಿಸ್ಕೊಂಡೇ ಬಂದಿದ್ದೀವಿ.
ಸೊ ಹಾಗಾಗಿ ಅವಳು ಏನನ್ನು ಕೇಳೋ ಅಂಥ ಇದೇ ಇರೋದಿಲ್ಲ. ಅವಳು ಕೇಳೋಕ್ಕೂ ಮುಂಚೆನೇ ನಾನು ಏನು ಬೇಕೋ ಅದನ್ನೆಲ್ಲ ಮೊದಲೇ ಸೆಟ್ ಮಾಡಿ ತೊಗೊಂಡು ಬಂದುಬಿಡ್ತೀನಿ ಅವಳನ್ನ. ಆಲ್ಮೋಸ್ಟ್ ಅವಳು ಕೇಳೋ ಅಂಥದ್ದೇನು ಇರೋದಿಲ್ಲ. ಅಕಸ್ಮಾತ್ ಕೇಳಿದ್ರೂ ಒಂದಿನ ಹೆಚ್ಚು ಕಡಿಮೆ ಸ್ವಲ್ಪ ಅವ್ರ ಪಪ್ಪ ಫ್ರೀ ಇದ್ದಾಗ ಕರ್ಕೊಂಡೋಗಿ ಕೊಡಿಸ್ಕೊಂಡು ಬರ್ತಾರೆ. ಸೊ ಅವಳಿಗೆ ತುಂಬಾ ಇಷ್ಟ ಆಯಿತು, ತುಂಬ ಇಂಟ್ರೆಸ್ಟಿಂದ ರೆಡಿ ಆಗ್ತಾಯಿದ್ಲು. ಇವತ್ತೊಂಥರ ಸ್ಪೆಷಲಾಗಿ ಹೋಗ್ಬೋದಲ್ವ ಕೃಷ್ಣ ಜನ್ಮಾಷ್ಟಮಿಗೆ ರಾಧಾ costume ಹಾಕ್ಕೊಂಡು ಅಂತ ಸಖತ್ ಖುಷಿ ಆಗಿಬಿಟ್ಟಿದ್ಲು ಅವಳು. ಅದು ಅಲ್ಲದೆ ನನ್ನ ತ್ರಿಯಾ ಬೇರೆ ನನಗೆ ತುಂಬಾ ಡಿಸ್ಟರ್ಬ್ ಮಾಡ್ತಾಯಿದ್ಲು. ನಂಗೆ ಅವಳಿಗೆ ರೆಡಿ ಮಾಡೋದಕ್ಕೆ ಬಿಡ್ತಾಯಿರಲಿಲ್ಲ. ಸೊ ಅವ್ರ ಪಪ್ಪ ಸ್ವಲ್ಪ ಲೇಟಾಗಿ ಹೋದರು ಇವತ್ತು ಕೆಲಸಕ್ಕೆ. ಇವಳಿಗೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕು ಇವಳನ್ನ ರೆಡಿ ಮಾಡೋದಕ್ಕೆ, ಇವಳು ಡಿಸ್ಟರ್ಬ್ ಮಾಡ್ತಾಳೆ ಅಂತಂದು ಅವರೇ ಸ್ವಲ್ಪ ಹೊತ್ತು ಅವಳನ್ನ ಇಟ್ಕೊಂಡ್ರು. ಆ ನಂತರ ವ್ಯಾನು ಕೂಡ ಸ್ವಲ್ಪ ಬೇಗನೆ ಬಂತು. ಇನ್ನೂ 9:15ಗೆ ಕಾಲ್ ಮಾಡಿದರು ಅವರು, ಬರ್ತಾ ಇದ್ದೀವಿ ಅಂತ ಅಂದು, ಇನ್ನೊಂದು 5 ನಿಮಿಷದಲ್ಲಿ ಇರ್ತೀವಿ ಅಂತ. ಸೊ ಅವಳಿಗೆ ಸ್ಕೂಲು 10 ಓ ಕ್ಲಾಕಿಗಿತ್ತು ಇವತ್ತು. ಆ್ಯಕ್ಚುಲಿ ಇವತ್ತು ಸೆಲೆಬ್ರೇಷನ್ ಅಲ್ವಾ ಕೃಷ್ಣ ಜನ್ಮಾಷ್ಟಮಿ, ಸೊ ಹಾಗಾಗಿ 10 ಓ ಕ್ಲಾಕಿಗಿತ್ತು. ಆಮೇಲೆ ನನ್ನ ಹಸ್ಬೆಂಡ್ ಇದ್ದರು, ಇಲ್ಲ ಅವ್ರಿಗೆ ಬರೋದಕ್ಕೆ ಬೇಡ ಅಂತ ಹೇಳು, ನೀ ಆರಾಮಾಗಿ ಅವಳನ್ನ, ಅವಳು ಆಲ್ಮೋಸ್ಟ್ ಅವಳದು ರೆಡಿನೇ ಆಗಿರಲಿಲ್ಲ, ಇನ್ನೂ ಟಿಫನ್ ಆಗಿರಲಿಲ್ಲ, ರೆಡಿ ಆಗಿದ್ಲು, ಟಿಫನ್ ಆಗಿರಲಿಲ್ಲ, ಅವಳದು ಬಾಕ್ಸು ಕೂಡ ಪ್ರಿಪೇರ್ ಮಾಡಿರಲಿಲ್ಲ, ಇನ್ನೂ ಟಿಫನ್ ತಿಂತಾಯಿದ್ಲು. ಸೊ ಹಾಗಾಗಿ ಇಲ್ಲ ನಾನು ಇವತ್ತು ನಾನೇ ಅವಳನ್ನ ಡ್ರಾಪ್ ಮಾಡಿ ಬರ್ತೀನಿ, ಸೊ ಅವ್ರಿಗೆ ಬರೋದಕ್ಕೆ ಬೇಡ ಅಂತ ಹೇಳು ಅಂತ ಹೇಳಿದರು. ಸೊ ಒಂಥರ ರಿಲ್ಯಾಕ್ಸೇಷನ್ ಆಯಿತು. ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡ್ತಾಯಿದ್ದೆ. ಸೊ ಇವ್ರು ಬಿಟ್ಟು ಬರ್ತೀನಿ ಅಂದಿದ್ದಕ್ಕೆ ನಾನು ಅವರು ವ್ಯಾನ್ಗೆ ಫೋನ್ ಮಾಡಿಬಿಟ್ಟು ವ್ಯಾನ್ ಡ್ರೈವರ್ಗೆ, ಇಲ್ಲ ಹಸ್ಬೆಂಡ್ ಬಿಟ್ಟು ಬರ್ತಾರೆ, ಆಫ್ಟರ್ನೂನು ನೀವು ಪಿಕಪ್ ಮಾಡಿ ಅವಳನ್ನು ಅಂತ ಹೇಳಿದ್ದು, ಸಾರಿ ಡ್ರಾಪ್ ಮಾಡಿ ಅಂತ ಹೇಳಿದೆ. ಓಕೆ ಮೇಡಮ್ ಅಂತ ಹೇಳಿದರು ಅವರು. ಸೊ ಇವರು ಬಿಟ್ಟು ಬರ್ತೀನಿ ಅಂದಿದ್ದಕ್ಕೆ ನಂಗೆ ಸ್ವಲ್ಪ ಜಾಸ್ತಿ ಟೈಮ್ ಸಿಕ್ತು ಅಂತ ಅಂದ್ಬಿಟ್ಟು ಇನ್ನೂ ಅವಳದು ಸ್ವಲ್ಪ costume ಸ್ವಲ್ಪ ರೆಡಿ ಮಾಡೋದಿತ್ತು. ಸೊ ಅದನ್ನು ಕೂಡ ಫುಲ್ಫಿಲ್ ಮಾಡೋ ಅಷ್ಟರಲ್ಲಿ ಸುಸ್ತಾಗೋಯ್ತು. ಇವತ್ತಂತೂ ಕೃಷ್ಣ ಜನ್ಮಾಷ್ಟಮಿ ಈ ಥರ ಸ್ಕೂಲಲ್ಲಿ ಸೆಲೆಬ್ರೇಷನ್ ಅಂದರೆ ಅಪ್ಪ ಯಾಕಾದರೂ ಬರುತ್ತೋ ಅನಿಸ್ಬಿಡತ್ತೆ. ಈ ಮಕ್ಕಳಿಗೆ ಹೊರಗಡೆ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬರಬೇಕು, ಮತ್ತು ಬೆಳಗ್ಗೆ ಎದ್ದು ನಾವು ಮನೆ ಕೆಲಸ, ಟಿಫನ್ನು, ಮತ್ತು ಇವ್ರ ಲಂಚ್ ಬಾಕ್ಸ್ ಅಲ್ಲದೆ ಇವ್ರಿಗೆ ಎಕ್ಸ್ಟ್ರಾ ಟೈಮ್ ಕೊಟ್ಟು ಕಾಸ್ಟ್ಯೂಮ್ನ ರೆಡಿ ಮಾಡಬೇಕು. ಸೊ ಒಂಥರ ಚೆನ್ನಾಗಿತ್ತು. ತುಂಬ ದಿನದ ಮೇಲೆ ನನ್ನ ಮಗಳು ಈ ಥರ ಒಂದು costume ಹಾಕ್ಕೊಂಡು ಹೋಗ್ತಾ ಇದ್ದಾಳೆ ಅನ್ನೋ ಒಂದು ಖುಷಿ ಇತ್ತು. ಸೊ ಅವಳ ಹತ್ರ ಈ ಥರದ್ದು ರಾಧಾ ಸೆಟ್ ಇತ್ತು, ಬಟ್ ಅದು ಸ್ವಲ್ಪ ಹಳೇದಾಗಿತ್ತು. ಸೊ ನೆಕ್ಸ್ಟ್ ಇಯರ್ ಹಾಕಿ, ಲಾಸ್ಟ್ ಇಯರ್ ಹಾಕಿದ್ದನ್ನೇ ಮತ್ತೆ ಇವಾಗಲೂ ಹಾಕೋದು ಬೇಡ ಅಂತ ಅಂದ್ಕೊಂಡು ಹೊಸ ಸೆಟ್ ತೊಗೊಂಡು ಬಂದಿದ್ದಿದ್ದು ರಾಧಾ ಕಾಸ್ಟ್ಯೂಮ್ನ. ತುಂಬ ಚೆನ್ನಾಗಿದೆ. ಏನಂದರೆ ಒಂಥರ ತುಂಬ ಚೆನ್ನಾಗಿದೆ, ಪಿಂಕ್ ಮತ್ತು ಯೆಲ್ಲೋ ಮಿಕ್ಸ್ ಇರೋದು. ನನ್ನ ಮಗಳು ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ಲು.
ಸೊ costume ಎಲ್ಲ ರೆಡಿ ಆಯಿತು ಅಂತ ಅಂದ್ಬಿಟ್ಟು ಒಂದು ಸಾರಿ ನೋಡಿದೆ ಅವಳು ಹೇಗೆ ಕಾಣ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು. ಆಮೇಲೆ ಇವಳು ನಿನ್ನೆ ಸಂಜೆ ಸ್ವಲ್ಪ ಜಾಸ್ತಿ ಹೋಮ್ವರ್ಕ್ ಕೊಟ್ಟಿದ್ದರು. ಸೊ ಅವಳಿಗೆ ಅಷ್ಟೂ ಫುಲ್ಫಿಲ್ ಮಾಡೋದಕ್ಕಾಗಲಿಲ್ಲ. ಕೈ ಸ್ವಲ್ಪ ಏಟ್ ಮಾಡ್ಕೊಬಿಟ್ಟಿದ್ಲು, ತುಂಬ ನೋಯ್ತಾ ಇದೆ ಅಂತಂದು ಇದೊಂದು ನೋಟ್ಸ್ನ ಹಾಗೆ ಉಳಿಸ್ಕೊಂಡಿದ್ಲು. ಸೊ ಬೇಗ ಎಲ್ಲ ಮುಗಿಸ್ಬಿಟ್ಟು ಇನ್ನೂ ಟೈಮ್ ಇದೆ ಹೋಗೋದಕ್ಕೆ ಅವಳಿಗೆ ಅಂತಂದು ಹೋಮ್ವರ್ಕ್ ಮಾಡಿಸಿದ್ದು. ಸೊ ಲಾಸ್ಟ್ ಲುಕ್ಕು ಈ ಥರ ಇದೆ. ಆ್ಯಕ್ಚುಲಿ ಇದು ಇನ್ನೂ ಫುಲ್ಫಿಲ್ ಆಗಿಲ್ಲ, ಲಾಸ್ಟ್ ಲುಕ್ ತೋರಿಸ್ತೀನಿ ಅವಳ ಲುಕ್ ಹೇಗಿದೆ ಅಂತ ಅಂದ್ಬಿಟ್ಟು. ಅವಳ ಮಗಳು ತುಂಬ ಚೆನ್ನಾಗಿ ರೆಡಿಯಾಗಿದ್ದಾಳೆ ಅಂತ ಅಂದ್ಬಿಟ್ಟು ಅವ್ರ ಪಪ್ಪ ಫೋಟೋ ತೆಗಿತಾ ಇದ್ದಾರೆ. ಅವರೇ ಪೋಸ್ ಹೇಳ್ಕೊಡ್ತಾ ಇದ್ದಾರೆ, ಈ ಥರ ಅಲ್ಲ ಈ ಥರ ನಿಂತ್ಕೋ ಅಂತ ಅಂದ್ಬಿಟ್ಟು. ಅವರು ಫುಲ್ ಖುಷಿಯಾಗಿಬಿಟ್ಟಿದ್ದಾರೆ. ಒಟ್ಟು ಏನೋ ಒಂದು ಮಾಡಿದ್ದಕ್ಕೂ ಒಂದು ಚೆನ್ನಾಗಿ ಕಾಣಿಸ್ತಿದ್ದಾಳಲ್ವ, ಏನೋ ಖರ್ಚು ಮಾಡಿದ್ವಿ ಅನ್ನೋ ಒಂದು ಏನೂ ಇಲ್ಲ. ಸೊ ಏನು ಕೇಳಿದರು ಮಗಳು ಏನು ಕೇಳಿದರು ಇಲ್ಲ ಅಂತ ಹೇಳೋದಿಲ್ಲ, ಆ ಥರ ಕೊಡಿಸ್ತಾ ಇರ್ತಾರೆ. ಸೊ ಅವರು ಆ ಥರ ಖರ್ಚು ಮಾಡೋದಕ್ಕೆ ನಮ್ಮ ಯಾವುದೇ ರೀತಿ ಟೆನ್ಷನ್ ಇಲ್ಲ. ಸೊ ಏನೇ ಕೇಳಿದರೂ ಇಲ್ಲ ಅಂತ ಹೇಳೋದಿಲ್ಲ, ಆ ಥರ ಕೊಡಿಸ್ತಾ ಇರ್ತಾರೆ. ಅದಕ್ಕಾಗಿ ಮಗಳದ್ದು ಯಾವುದೇ ರೀತಿ ಡಿಮ್ಯಾಂಡ್ ಕೂಡ ಇರೋದಿಲ್ಲ. ಅವಳು ಏನು ಕೇಳಿದ್ರೂ ಆ ಕ್ಷಣಕ್ಕೆ ಬಂದುಬಿಡತ್ತೆ.
ಸೊ ನನ್ನ ಮಗಳ ಲಾಸ್ಟ್ ಲುಕ್ ಈ ಥರ ಇದೆ. So cute. Hello friends, ಎಲ್ಲರೂ ಹೇಗಿದ್ದೀರಾ? ಆ್ಯಕ್ಚುಲಿ ನನಗೆ ಈ ಥರದೊಂದು ಸ್ಪ್ರೇ ಬಾಟಲ್ ಬೇಕಿತ್ತು ಅಂತಂದು ಆರ್ಡ್ರ್ ಮಾಡಿದ್ದೆ. ಸೊ ಅದು ಇಷ್ಟು ಬೇಗ ಬರತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಅಷ್ಟು ಬೇಗ ಬಂದಿದೆ. ನೋಡೋಣ ಹೇಗಿದೆ ಅಂತ ಅಂದ್ಬಿಟ್ಟು ಸ್ವಲ್ಪ ಡೌಟಿಂದನೇ ಬುಕ್ ಮಾಡಿದ್ದೀನಿ, ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಅಂದ್ಕೊಂಡು. ಆ್ಯಕ್ಚುಲಿ ನಾನು ಇದನ್ನು ಪ್ಲಾಸ್ಟಿಕ್ ಅಂತ ಅಂದ್ಕೊಂಡಿದ್ದೆ, ಬಟ್ ಇದು ಪ್ಲಾಸ್ಟಿಕ್ ಅಲ್ಲ, ಗ್ಲಾಸ್ ಇದು. ನಾನು ಪ್ಲಾಸ್ಟಿಕ್ ಅಂತಲೇ ಅಂದ್ಕೊಂಡಿದ್ದೆ, ನನಗೆ ಕನ್ಫ್ಯೂಸ್ ಆಗ್ತಾ ಇದೆ ಇವಾಗ. ಪ್ಲಾಸ್ಟಿಕ್ ಅಂದ್ಕೊಂಡಿದ್ದೆ, ಬಟ್ ಇದು ಗ್ಲಾಸ್ ಅಂತ ಅನಿಸುತ್ತೆ. ಒಳಗಡೆ ಈ ಥರ ಪೈಪ್ ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು ನೀವು. ಇದನ್ನು ಇದ್ರ ಒಳಗಡೆ ನೋಡಿ ಈ ಥರ ಇದೆ. ಈಗ ಫಿಕ್ಸ್ ಮಾಡಿಕೊಂಡ್ರೆ ಆಯಿತು. ಆ್ಯಕ್ಚುಲಿ ನಾನು ಇದನ್ನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು. ಈ ಥರ ಈ ಚಪಾತಿ ಅದಕ್ಕೆಲ್ಲ ಈ ಥರ ಸ್ಪ್ರೇ ಮಾಡೋದಕ್ಕೆ ತುಂಬ ಚೆನ್ನಾಗಾಗತ್ತೆ ಅಂತ ಅಂದ್ಕೊಂಡು ತೊಗೊಂಡಿರೋದು. ಬಟ್ ನಾನು ಪ್ಲಾಸ್ಟಿಕ್ ಅಂತ ಅಂದ್ಕೊಂಡಿದ್ದೆ, ಬಟ್ ಇದು ಗ್ಲಾಸು. ನನಗೆ ಕನ್ಫ್ಯೂಸ್ ಆಗ್ತಾಯಿದೆ ಇವಾಗ, ನಾನೇ ಕನ್ಫ್ಯೂಸ್ ಮಾಡ್ಕೊಬಿಟ್ನೇನೋ ಅಂತ ಅಂದು. ನೋಡಿ ಈ ಥರ ಇದೆ. ನಾನು ವ್ಲಾಗ್ನ ಮಾಡುವಾಗ ತೋರಿಸ್ತೀನಂತೆ ಇದು ಯಾವ ಥರ ಸ್ಪ್ರೇ ಆಗತ್ತೆ ಇಲ್ವೋ ಅಂತ ಅಂದ್ಬಿಟ್ಟು. ಹಾಗೆ ಒಂದು ಶಾರ್ಟ್ ನೆಕ್ಲೆಸ್ ಕೂಡ ಆರ್ಡ್ರ್ ಮಾಡಿದ್ದೆ. ಸೊ ನೋಡೋಣ ಅದು ಹೇಗಿದೆ ಅಂತ ಅಂದ್ಬಿಟ್ಟು. ಒಂದೊಂದು ಸಾರಿ ಏನು ಅನಿಸುತ್ತೆ ಅಂದರೆ, ಈ ಆನ್ಲೈನಲ್ಲೆಲ್ಲ ಆರ್ಡ್ರ್ ಮಾಡ್ತೀವಲ್ಲ, ಬಟ್ ಅದು ನಮಗೆ ನಾವು ಅಂದ್ಕೊಂಡಿರೋ ರೀತಿಯೇ ಇರುತ್ತೋ ಇಲ್ವೋ ಅನ್ನೋ ಒಂದು ಡೌಟ್ ಕೂಡ ಇರುತ್ತೆ. ಸೊ ನೋಡೋಣ ಅಂತ ಅಂದ್ಬಿಟ್ಟು ಬುಕ್ ಮಾಡಿದ್ದೆ, ಹೇಗಿದೆ ಅಂತ ಅಂದ್ಬಿಟ್ಟು. ನೋಡ್ತಾ ಇದ್ದೀರಾ ಅಲ್ವಾ?
ಆ್ಯಕ್ಚುಲಿ ಈ ಥರದ್ದು ನನ್ನ ಸಿಸ್ಟರ್ ಹತ್ರ ಇತ್ತು. ಅಂದರೆ ಮೊನ್ನೆ ನಾಗರ ಪಂಚಮಿಗೆ ಅಮ್ಮನ ಮನೆಗೆ ಹೋಗಿದ್ನಲ್ವ, ಸೊ ಆವಾಗ ಅವಳ ಹತ್ರ ಇಸ್ಕೊಂಡು ಹಾಕ್ಕೊಂಡಿದ್ದೆ, ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಆ ಥರದ್ದೊಂದು ಬುಕ್ ಮಾಡಿದ್ದೆ. ಸೊ ಅದಕ್ಕೆ ಇಯರಿಂಗ್ಸ್ ಕೂಡ ಬಂದಿದೆ, ನೋಡ್ಬೋದು ನೀವು, ಸೇಮ್ ಮ್ಯಾಚಿಂಗ್ ಇಯರಿಂಗ್ಸ್. ಅದು ನಂದು ಹಳೆ ವ್ಲಾಗ್ನ ನೋಡಿದರೆ ನಿಮಗೆ ಗೊತ್ತಾಗತ್ತೆ, ಇದೇ ಥರದ್ದೇ. ಬಟ್ ಅವಳದು ಇಲ್ಲಿ ಏನು ರೆಡ್ ಸ್ಟೋನ್ ಬಂದಿದೆ ಅವಳದು, ನಾನು ಗ್ರೀನ್ ಸ್ಟೋನ್ ತೊಗೊಂಡೆ, ಅವಳಿಗೆ ಇಲ್ಲಿ ರೆಡ್ ಸ್ಟೋನ್ ಬಂದಿದೆ. ನಂತರ ಆ್ಯಕ್ಚುಲಿ ಬೇರೆ ನೆಕ್ಲೆಸ್ಗಳು ರೆಡ್ ಸ್ಟೋನಲ್ಲಿದ್ದು ಅಂತ ಇದನ್ನು ಗ್ರೀನ್ ಸ್ಟೋನಲ್ಲಿ ತಗೊಂಡಿರೋದು. ಏನಕ್ಕೆ ಅಂತಂದರೆ ಈಗ ಗಣೇಶ ಹಬ್ಬ ಬಂತಲ್ವ, ಸೊ ಕಾಸ್ಟ್ಯೂಮ್ಗೆ ಚೆನ್ನಾಗಾಗತ್ತೆ, ಸಿಂಪಲ್ಲಾಗಿ ಚೆನ್ನಾಗಿ ಕಾಣುತ್ತೆ ಅಂತ ತೊಗೊಂಡಿರೋದು. ತುಂಬ ಚೆನ್ನಾಗಿದೆ, ಅಂದ್ಕೊಂಡಿರಲಿಲ್ಲ ಎಷ್ಟು ಚೆನ್ನಾಗಿ ಬರತ್ತೆ ಅಂತ ಅಂದು, ಇಷ್ಟ ಆಯಿತು ಕೂಡ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಸಿಂಪಲ್ಲಾಗಿ ಇದ್ಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ. ಆ್ಯಕ್ಚುಲಿ ಇದಕ್ಕೆ ನಾನು ಅಮೌಂಟ್ ಬಂದುಬಿಟ್ಟು 130 ಸಮಥಿಂಗ್ ಕೊಟ್ಟೆ ಅಂತ ಅನಿಸುತ್ತೆ. ಮತ್ತು ಈ ಸ್ಪ್ರೇ ಬಾಟಲು 168 ರುಪೀಸ್ ಏನೋ ಬಿತ್ತು ಇದಕ್ಕೆ. ಆ್ಯಕ್ಚುಲಿ ನಾನು ಆಲ್ಮೋಸ್ಟು ಫ್ಲಿಪ್ಕಾರ್ಟಲ್ಲೇ ತೊಗೊಳ್ಳೋದು. ಸ್ಪ್ರೇ ಬಾಟಲ್ ಅಂತ ಹೊಡೆದ್ಬಿಟ್ರೆ ಬಂದುಬಿಡತ್ತೆ, ಆಯಿಲ್ ಸ್ಪ್ರೇ ಬಾಟಲ್ ಅಂತ ಅಂದು ಸರ್ಚ್ ಮಾಡಿದರೆ ಸಿಕ್ಬಿಡತ್ತೆ. ಇದಕ್ಕೇನು ಯಾವುದೇ ಥರದ ಲಿಂಕು ಬೇಕಾಗಿಲ್ಲ. ಆಲ್ಮೋಸ್ಟು ಫ್ಲಿಪ್ಕಾರ್ಟಲ್ಲಿ ಏನೋ ಒಂದು ಸರ್ಚ್ ಮಾಡಬೇಕಂದ್ರೂ ತುಂಬ ಈಸಿಯಾಗಿ ಸಿಕ್ಬಿಡತ್ತೆ. ತುಂಬ ಟೆನ್ಷನ್ ತೊಗೊಂಡು ಹೆವಿಯಾಗಿ ಹುಡ್ಕೋವಂಥ ಅವಶ್ಯಕತೆ ಏನೂ ಇರೋದಿಲ್ಲ.
ಬರಬೇಕು ಬರಬೇಕು. ನಮಸ್ಕಾರ ಅಧ್ಯಕ್ಷರೇ. ಕಾರ್ಯಕ್ರಮ ಎಲ್ಲ ಚೆನ್ನಾಗಿ ನಡೀತಾ ಇದೆಯಾ? ನಿಮ್ ದಯೆಯಿಂದ ಎಲ್ಲ ಚೆನ್ನಾಗಿ ನಡೀತಾ ಇದೆ. ನೀವೇ ತಡ ಬಂದಿದ್ದು?
ಅಂಕಲ್, ಅದು ನಾವು ಬರ್ತಾ ದಾರಿಲಿ ಒಂದು ಚಿಕ್ಕ ಬೆಕ್ಕು ಅಡ್ಡ ಬಂತು, ಅದಕ್ಕೆ ಲೇಟ್ ಆಯ್ತು.
ಸದ್ಯ ನಿಮ್ಗೇನು ತೊಂದರೆ ಆಗ್ಲಿಲ್ವಲ್ಲ. ಬನ್ನಿ ಬನ್ನಿ.
ಆ್ಯಕ್ಚುಲಿ ಇದು ನನ್ನ ಮಗಳು ತುಂಬ ಹಠ ಮಾಡ್ತಾಯಿದ್ಲು ಅಂತ ಅಂದ್ಬಿಟ್ಟು ತೊಗೊಂಡು ಬಂದಿರೋದು. ಆ್ಯಕ್ಚುಲಿ ಇದು ನನ್ನ ಮಗಳು ತುಂಬ ಹಠ ಮಾಡ್ತಾಯಿದ್ಲು ಅಂತ ತೊಗೊಂಡು ಬಂದಿರೋದು. ಬಟ್ ನನಗೆ ತುಂಬಾ ಆಸೆ ಇತ್ತು ಒಂದು ಫಿಶ್ ಟ್ಯಾಂಕ್ ತೊಗೋಬೇಕು ಅಂತಂದು. ಬಟ್ ನಮ್ಮ ಮನೆ ಸ್ವಲ್ಪ ಚಿಕ್ಕದಿರೋದ್ರಿಂದ, ಸ್ಪೇಸ್ ಕಡಿಮೆ ಇರೋದ್ರಿಂದ ತಂದರೆ ಇಡೋದಕ್ಕೆ ಎಲ್ಲೂ ಸ್ಪೇಸ್ ಇಲ್ಲ, ಮತ್ತು ಇಟ್ಟರೂ ಕೂಡ ತುಂಬ ಇಕ್ಕಟ್ಟಾಗ್ಬಿಡತ್ತೆ ಅಂತ ಅಂದ್ಬಿಟ್ಟು ಇಷ್ಟು ದಿನ ತಂದಿರಲಿಲ್ಲ. ಇದ್ರ ಹಿಂದೆ ಒಂದು ಸರಿ ಸ್ಮಾಲ್ ಬೌಲ್ ತಂದಿದ್ದೆ, ಬಟ್ ಅದರಲ್ಲಿ ಫಿಶ್ಶು ಉಳಿಲಿಲ್ಲ. ಬಟ್ ಈ ಸರಿನೂ ಸ್ವಲ್ಪ ದೊಡ್ಡದೇ ತರೋಣ, ಈ ಥರ ಮೋಟ್ರೇನು ಬೇಡ ಅಂತ ಅಂದ್ಬಿಟ್ಟು ಅಂದ್ಕೊಂಡು ಹೋಗಿದ್ದು, ಒಂದು ಕಡಿಮೆ ಅಮೌಂಟಲ್ಲಿ ತಂದರೆ ಆಯಿತು ಅಂತಂದು. ಬಟ್ ಅವ್ರು ಏನಂತ ಹೇಳಿದರು ಅಂದರೆ, ಸುಮ್ಮನೆ ವೇಸ್ಟ್ ಆಗತ್ತೆ, ಅಮೌಂಟು ವೇಸ್ಟು, ಪದೇ ಪದೇ ಫಿಶ್ ತೊಗೊಳ್ಳೇಬೇಕಾಗತ್ತೆ. ಸೊ ಮೋಟ್ರಿದ್ರೆ ತುಂಬ ಚೆನ್ನಾಗಿ ಇರುತ್ತೆ, ನೀರು ಕೂಡ ಕ್ಲೀನ್ ಇರುತ್ತೆ, ಮತ್ತು ಫಿಶ್ ಕೂಡ ತುಂಬ ದಿನ ಬದುಕ್ತವೆ, ಫಿಶ್ ಯಾವೂ ಸಾಯೋದಿಲ್ಲ. ಇಷ್ಟೇ ಅಮೌಂಟ್ ಖರ್ಚು ಮಾಡ್ತೀರಾ, ಇನ್ನೊಂದು ಸ್ವಲ್ಪ ಖರ್ಚು ಮಾಡಿಬಿಟ್ಟು ತೊಗೊಳ್ಳಿ, ಇನ್ನೊಂದು ಸ್ವಲ್ಪ ಅಮೌಂಟ್ ಹಾಕ್ಬಿಟ್ಟು ಅಂತಂದು. ಬಟ್ ನಾನು ಒಂದು ಚಿಕ್ಕ ಅಮೌಂಟಲ್ಲೇ ಮುಗಿಸ್ಕೊಂಡು ಬರೋಣ, ಮತ್ತು ನನ್ನ ಮಗಳು ಬರ್ಡ್ಸ್ ಬೇರೆ ಕೇಳಿದ್ಲು. ಸೊ ಬರ್ಡ್ಸ್ ತಗೊಳಕ್ಕೆ ಹೋದರೆ ಸ್ವಲ್ಪ ಕಾಸ್ಟ್ಲಿನೇ ಅಲ್ವಾ ಬರ್ಡ್ಸು, ಹಾಗೆ ಮತ್ತು ಅದಕ್ಕೆ ಹೌಸ್ ಕೂಡ ತೊಗೋಬೇಕು ಅಂತ ಅಂದ್ಬಿಟ್ಟು ಇದನ್ನು ಸಿಂಪಲಾಗಿ ಮುಗಿಸ್ಕೊಂಡು ಬರೋಣ ಅಂತ ಹೋಗಿದ್ದು. ಬಟ್ ಅದೇನಾಯಿತು ಅಂತ ಅಂದರೆ, ಬರ್ಡ್ಸ್ ಯಾವೂ ಇರಲೇ ಇಲ್ಲ, ಫುಲ್ ಆಲ್ಮೋಸ್ಟ್ ಖಾಲಿ ಇದ್ವು. ಯಾವುದೋ ಒಂದು ಸಿಂಪಲಾಗಿ ಒಂದು ಜೋಡಿ ಇತ್ತು. ಬಟ್ ನನ್ನ ಮಗಳಿಗೆ ಬೇಕಾಗಿದ್ದು ಪ್ಯಾರೋಟೇ ಬೇಕು ಅಂತ ಅವಳು ಹಠ ಮಾಡಿ ಕರ್ಕೊಂಡು ಹೋದ್ಲು. ಅಲ್ಲಿ ಪ್ಯಾರೋಟ್ ಇರಲೇ ಇಲ್ಲ. ಸೊ ಏನು ಮಾಡೋದು ಅಂತ ಅಂದ್ಬಿಟ್ಟು ಹಾಗೆ ವಿಚಾರಿಸಿದ್ವಿ. ಇದಕ್ಕಿಂತ ಸ್ವಲ್ಪ ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿತ್ತು, ಬಟ್ ಅದು ತುಂಬಾ ಚೆನ್ನಾಗಿತ್ತು. ಆದರೆ ಅವರು ಹೇಳಿದರು ಅದಾದರೆ 15 ದಿನಕ್ಕೆ ಒಂದು ತಿಂಗಳಿಗೆ ಕ್ಲೀನ್ ಮಾಡ್ಕೊತಾನೆ ಇರಬೇಕು, ಬಟ್ ಈ ಟ್ಯಾಂಕ್ ತೊಗೊಂಡ್ರೆ 3 ತಿಂಗಳವರೆಗೂ ಕ್ಲೀನ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ ಅಂತ ಹೇಳಿದರು. ಆಮೇಲೆ ಇದು ಸ್ವಲ್ಪ ಕಾಸ್ಟ್ಲಿನೂ ಕೂಡ, ಆದಷ್ಟು ಕಾಸ್ಟ್ಲಿ ಅಂದರೆ ಏನು ಮಿನಿಮಮ್ ಅಂದರೆ 1000 ಹೆಚ್ಚು ಕಡಿಮೆ ಬರ್ಬೋದು. ಆಲ್ಮೋಸ್ಟ್ ಇದಕ್ಕೆ 5800 ಆಯಿತು. ಇದಕ್ಕೆ ಸ್ವಲ್ಪ ಡಿಸ್ಕೌಂಟ್ ಮಾಡಿಸ್ಕೊಂಡ್ವಿ. ಅದು ಇದು ಏನಿದು ಬಾಕ್ಸ್ ಇದೆಯಲ್ಲ, ಈ ಬಾಕ್ಸಿಗೇನೆ 4500 ಹೇಳಿದರು. ನಾನು ಇನ್ನೊಂದು ಹೇಳಿದ್ನಲ್ವ, ಅದು ತುಂಬಾ ಇಷ್ಟ ಆಗಿತ್ತು. ಬಟ್ ಅದು ಕ್ಲೀನ್ ಮಾಡೋದು ನನಗೂ ಸ್ವಲ್ಪ ಹೆವಿ ಆಗಿಬಿಡತ್ತೆ, ನನ್ನ ಮಗಳು ಚಿಕ್ಕ ತ್ರಿಯ ಇರೋದ್ರಿಂದ ನನಗೆ ಮೇಂಟೈನ್ ಮಾಡೋದು ಕಷ್ಟ ಆಗತ್ತೆ ಅಂತಂದು ನಾನು ಸ್ವಲ್ಪ ಯೋಚನೆ ಮಾಡಿದೆ. ಸೊ ಅವರು ಹೇಳಿದ ಮೇಲೆ ಅದು ಒಂದು 3500 ಹೇಳಿದರು, ಇದು 4500, ಅಂದರೆ 1000 ಹೆಚ್ಚು ಕಡಿಮೆ ಇತ್ತು. ಆಮೇಲೆ ನನ್ನ ಹಸ್ಬೆಂಡು ಏನು ಮಾಡೋದು ಅಂತ ನನ್ನೇ ಕೇಳಿದರು ಅವರು. ನಾನಿದ್ದವಳು, ನನ್ನ ಹತ್ರ ಅಷ್ಟೊಂದೆಲ್ಲ ಅಮೌಂಟ್ ಇಲ್ಲ ನನಗೆ ಕೊಟ್ಟು ತೊಗೊಳೋದಕ್ಕೆ, ನಾನು ಅಷ್ಟೊಂದು ಅಮೌಂಟ್ ತಂದು ಇಲ್ಲ ಅಂತ ಹೇಳಿದೆ. ಸೊ ಅವರಿದ್ದರು ಸರಿ ಆಯಿತು ಅಂತ ಅಂದ್ಬಿಟ್ಟು, ತುಂಬ ಅಂದರೆ ಹಿಂದೆ ಒಂದು ಸರಿ ತೊಗೊಂಡು ಬಂದು ಫಿಶ್ಶು ಸತ್ತೋಯ್ತು, ಹಾಳಾಯಿತು, ಅವ್ರಿಗೂ ಗೊತ್ತಿತ್ತು, ನನಗೂ ತುಂಬ ಇಷ್ಟ ಈ ಥರ ಇಟ್ಕೊಳ್ಳೋದಕ್ಕೆ ಮನೇನ ಅಂತ ಅಂದು. ಸೊ ಅವರು ಆಯಿತು, ಮತ್ತು ಪದೇ ಪದೇ ಏನು ತೊಗೊಳ್ಳೋದು, ಬರ್ಡ್ಸು ಇನ್ನೊಂದು ಸರಿ ತೊಗೊಂಡ್ರಾಯ್ತು, ಇವಾಗ ಇದನ್ನ ತೊಗೊಳ್ಳೋಣ ಅಂತ ಹೇಳಿದರು. ಸೊ ಹಾಗಾಗಿ ನನ್ನ ಮಗಳು ಹಠ ಮಾಡಿರೋದಕ್ಕೆ ಈ ಒಂದು ಫಿಶ್ ಟ್ಯಾಂಕು ಬಂದಿರೋದು. ಸೊ ಈ ಒಂದು ಫ್ರೇಮ್ ಏನು ಅಂತ ಅಂದರೆ, ನಮ್ಮ ಮನೇಲಿ ಒಂದು ಕೂಡ ಫೋಟೋ ಫ್ರೇಮ್ ಇಲ್ಲ.
ಯಾಕೆ ಅಂತ ಅಂದರೆ ಆ್ಯಕ್ಚುಲಿ ನಮಗೆ ಮಾಡಿಸೋದಕ್ಕೆ ನನ್ನ ಹಸ್ಬೆಂಡು ಸ್ವಲ್ಪ ಬ್ಯುಸಿ ವರ್ಕ್ ಅವ್ರಿಗೆ. ಸೊ ಅವರು ಯಾವಾಗಲೂ ಫ್ರೀ ಇರಲ್ಲ, ಒಂದು ಕೊಟ್ಟರು ಮತ್ತೆ ತೊಗೊಂಡು ಬರೋದು ಕಷ್ಟ ಆಗಿಬಿಡತ್ತೆ. ಸೊ ಹಾಗಾಗಿ ಏನು ಮಾಡೋದು ಅಂತಂದು ಮೊನ್ನೆ ಫೋಟೋ ತೆಗ್ಸ್ಕೊಳ್ಳೋದು ಭಾಗ್ಯಲಕ್ಷ್ಮಿ ಬಾಂಡ್ಗೆ ತ್ರಿಯಂಗೆ ಫೋಟೋ ತೆಗ್ಸ್ಕೊಳಕ್ಕೆ ಹೋದಾಗ, ಸೊ ಆವಾಗ ನಾನು ಅವರು ಸಿಂಪಲಾಗಿ ಒಂದು ಕಾಪಿ ಕೊಡಿ ಅಂತ ಕೇಳಿದ್ರು. ನಾನಿದ್ದವಳು ಮನೇಲಿ ಯಾವುದೂ ಫೋಟೋ ಫ್ರೇಮ್ ಇಲ್ಲ ಆ್ಯಕ್ಚುಲಿ, ಇದನ್ನಾದರೂ ಒಂದು ಫೋಟೋ ಫ್ರೇಮ್ ಮಾಡಿಸ್ಕೊಳ್ಳೋಣ ಅಂತಂದೆ. ಬಟ್ ಅವರಿದ್ದವರು ಅಷ್ಟೊಂದೇನು ಚೆನ್ನಾಗಿ ಬಂದಿಲ್ಲ, ಬೇಡ, ಇನ್ನೊಂದು ಸರಿ ಬಂದುಬಿಟ್ಟು ಚೆನ್ನಾಗಿ ಫೋಟೋ ತೆಗೆಸ್ಕೊಂಡ್ರೆ ಆಯಿತು, ಅಂದರೆ ಫೋಟೋ ಶೂಟ್ ಮಾಡಿಸೋಣ, ಯಾವಾಗಲೂ ಮಾಡಿಸಿಲ್ಲ, ಮಾಡಿಸೋದಕ್ಕೆ ನನಗೂ ಟೈಮ್ ಸಿಗಲಿಲ್ಲ, ಒಂದಿನ ಫ್ರೀ ಮಾಡಿಕೊಂಡು ಮಾಡಿಸೋಣ ಅಂತ ಹೇಳಿದ್ರು. ಸೊ ಇರಲಿ ಅಂತ ನಾನು ಹಠ ಮಾಡಿಬಿಟ್ಟು ಒಂದೂ ಕೂಡ ಫೋಟೋ ಫ್ರೇಮ್ ಇಲ್ಲ ಅಂತ ನಾನು ಹಠ ಮಾಡಿ ಈ ಒಂದು ಫೋಟೋ ಫ್ರೇಮ್ನ ಮಾಡಿಸ್ಕೊಂಡು ಬಂದಿರೋದು. ಆ್ಯಕ್ಚುಲಿ ತುಂಬಾ ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫೋಟೋ ಫ್ರೇಮು. ಅದು ನಮ್ಮ ಹಸ್ಬೆಂಡ್ಗೆ ಇಷ್ಟ ಆಗಲಿಲ್ಲ, ಅಂದರೆ ಯಾವುದು ಥರ costume ಇಲ್ಲದೆ ಹೋಗಿದ್ದೀವಲ್ಲ, ಸಿಂಪಲಾಗಿ ಹೋಗಿದ್ದೀವಿ, ಬೇಡ ಅಂತ ಅವರು. ಇದು ಇಲ್ಲಿ ಇಟ್ಟಿದ್ನಲ್ವಾ, ಸೊ ಫಸ್ಟಿಗೆ ಇದು ಕೂರ್ತಾನೆ ಇರಲಿಲ್ಲ, ಹೇಗಿಟ್ರು ಜಾರಿ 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 ಬೀಳೋದು. ಸೊ ಬಿದ್ದಾಗ ಲೂಸಾಗಿ ಇಲ್ಲಿರೋದು ಹೋಗ್ಬಿಟ್ಟಿದೆ. ಸೊ ಇವಾಗ ಈ ಥರ ಇಟ್ಟಿದ್ದೀನಿ ಫಿಶ್ ಟ್ಯಾಂಕ್ ಮೇಲೆ, ಚೆನ್ನಾಗಿದೆ ನೋಡೋದಕ್ಕೆ. ಎಲ್ಲೂ ಹಾಕೋದಕ್ಕೂ ಅಷ್ಟು ಸೂಟ್ ಅಂತ ಅನಿಸಲ್ಲ ನಮ್ಮ ಮನೇಲಿ ಎಲ್ಲೂ ಫೋಟೋ ಫ್ರೇಮ್ ಸೆಟ್ ಮಾಡಲಿಕ್ಕೆ. ಸೊ ಹಾಗಾಗಿ ಮನೆಯೆಲ್ಲ ರೆಡಿ ಮಾಡಿಸ್ಕೊಂಡ್ಮೇಲೆ ಮಾಡಿಸ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಸದ್ಯಕ್ಕೆ ಇದೊಂದು ಮಾಡಿಸ್ಕೊಂಡಿರೋದು. ತುಂಬ ಚೆನ್ನಾಗಿ ಬಂದಿದೆ ಫೋಟೋ. ಸೊ ಫಿಶ್ಶು ಕೂಡ ಅಷ್ಟೇ, ಫಿಶ್ ನಾನು ತೋರಿಸ್ತೀನಿ. ಇದರಲ್ಲಿ ಒಂದು ವೈಟ್ ಫಿಶ್ ಇದೆ. ಸೊ ಅದು ವೈಟು ಮತ್ತು ಆರೆಂಜ್ ಎರಡು ತೊಗೊಂಡು ಬಂದಿದ್ದು. ಬಟ್ ಅದು ಏನಾಯಿತು ಅಂದರೆ ಎಂತ ಆಯಿತು ಅಂತ ಗೊತ್ತಿಲ್ಲ, ಅದು ಡೆತ್ ಆಗಿಬಿಡ್ತು. ಅದು ಏನೋ ಡೆತ್ ಆಯ್ತಲ್ವಾ, ಅವರು ಫಿಶ್ ಅಂಗಡೀಲಿ ಹೋಗಿ ಕೇಳಿದಾಗ ಈಗ ವೆದರೇ ಆಗಿದೆ, ತುಂಬ ಕೋಲ್ಡ್ ಇದೆ ಅಲ್ವಾ, ಸೊ ತಡ್ಕೊಳ್ಳೋದಕ್ಕಾಗಲ್ಲ, ಹಾಗಾಗಿ ಸಾಯ್ತಾ ಇದೆ ಫಿಶ್ಶು, ಸತ್ತೋಗಿದೆ ಅಂತ ಹೇಳಿದರು. ಸೊ ನಿನ್ನೆ ಕೂಡ ಒಂದು ಫಿಶ್ ಸತ್ತೋಯ್ತು. ಸೊ ಹಾಗಾಗಿ ಅವರೇನೋ ಹೇಳಿದಾರಂತೆ, ಸ್ವಲ್ಪ ಹೀಟರ್ ಹಾಕ್ಸ್ಕೊಳ್ಳಿ, ಅದು ಒಂದು 300-350 ಬರ್ಬೋದು ಅಂತ ಹೇಳಿದಾರಂತೆ. ಸೊ ಅದನ್ನು ತಂದು ಹಾಕಿಸ್ಬೇಕು ಅಂತ ನಿನ್ನೆ ಹೋದ್ವಿ, ಬಟ್ ನಾವು ಹೋಗಿ ತುಂಬ ಲೇಟ್ ಆಯಿತು, ಕ್ಲೋಸ್ ಆಗಿಬಿಟ್ಟಿತ್ತು. ಸೊ ಅದನ್ನೊಂದು ಹಾಕಿಸ್ಬೇಕು, ಯಾಕಂದರೆ ಫಿಶ್ಶು ಸಾಯ್ತಾ ಇದ್ದಾವೆ. ನಾನು ತೋರಿಸ್ತೀನಿ ಆ ಫಿಶ್ಶು. ಅದು ಒಂದು ಫಿಶ್ಶಿಗೆ 250, ಎರಡು ಫಿಶ್ಶಿಗೆ 500 ಕೊಟ್ಟು ತೊಗೊಂಡು ಬಂದಿರೋದು. ಸೊ ಫಿಶ್ಶು ಎಲ್ಲ ಸೇರಿಬಿಟ್ಟು ನಮಗೆ 5800 ಏನೋ ಬಿತ್ತು. ಸೊ ಸ್ವಲ್ಪ ಡಿಸ್ಕೌಂಟ್ ಮಾಡಿಕೊಟ್ರು, ಸ್ವಲ್ಪ ಪರಿಚಯ ಇರೋದ್ರಿಂದ ತುಂಬಾ ಖುಷಿ ಆಯಿತು. ನನ್ನ ಮಗಳಿಗಂತೂ ತುಂಬ ಖುಷಿ, ನನ್ನ ತ್ರಿಯಾ ಆಗಲಿ ತಾನ್ಯ ಆಗಲಿ ಫಸ್ಟು ಅವಳು ಬರ್ತಿದ್ದ ಹಾಗೆ ನೋಡೋದೇ ಫಿಶ್ ಟ್ಯಾಂಕ್ನ. ನಾನು ಅಕಸ್ಮಾತ್ ಎಲ್ಲಾದರೂ ಲೈಟ್ ಆಫ್ ಮಾಡಿದೆ ಅಂದರೆ ಏನಕ್ಕೆ ಆಫ್ ಮಾಡಿದೀಯಾ, ಅವಳಿಗೆ ಏನೋ ಒಂಥರ ಪ್ರಾಣಿ ಪಕ್ಷಿ, ಅವರೆಲ್ಲ ಅವ್ರ ಪಪ್ಪನ ಥರನೇ, ಅವ್ರಿಗೂ ಅಷ್ಟೇ ಪ್ರಾಣಿಗಳು ಪಕ್ಷಿಗಳಂದರೆ ತುಂಬ ಇಷ್ಟ. ಇವರು ಕೂಡ ಹಾಗೇನೆ.
ತುಂಬ ದಿನದ ಕನಸು ನನಗೆ ಈ ಒಂದು ಫಿಶ್ ಟ್ಯಾಂಕ್ ತೊಗೋಬೇಕು ಅನ್ನೋದು. ಬಟ್ ಏನಾಯ್ತೋ ಗೊತ್ತಿಲ್ಲ, ಸಡನ್ನಾಗಿ ಕೊಡಿಸ್ತೀನಿ ಅಂತ ಅಂದ್ಬಿಟ್ರು. ಆಗಲಿ ಅಂತ ಅಂದು ನಾನು ತೊಗೊಂಡಿದ್ದು. ಇದನ್ನು ಸೆಟ್ ಮಾಡುವಂತೂ ಫುಲ್ಲು ಕನ್ಫ್ಯೂಷನ್. ಇಲ್ಲಿ ಇಡಬೇಕಾ, ಅಲ್ಲಿ ಇಡಬೇಕಾ, ಇಲ್ಲ ಟಿವಿ ಹತ್ರ ಇಡಬೇಕಾ? ಟಿವಿ ಹತ್ರ ಇಡಬೇಕು ಅಂದರೆ ಅಲ್ಲಿ ಒಂದು ಹೊಸದಾಗಿ ಶೆಲ್ಫ್ ಮಾಡಬೇಕು. ಇಲ್ಲಿ ಸ್ಟಡಿ ಟೇಬಲ್ ಇತ್ತು, ನಿಮ್ಗೆ ಗೊತ್ತಲ್ವ, ಸ್ಟಡಿ ಟೇಬಲ್ ಇಲ್ಲೇ ಇತ್ತು ಅದು. ಸೊ ಅದನ್ನು ಅಲ್ಲಿರೋ ಏರ್ ಕೂಲರ್ನ ತೆಗೆದ್ಬಿಟ್ಟು ಸ್ಟಡಿ ಟೇಬಲ್ ಅಲ್ಲಿ ಫಿಕ್ಸ್ ಮಾಡಿ, ಸೊ ಆಮೇಲೆ ಒಳಗಡೆ ಇದ್ದಂಥ ಈ ಒಂದು ಸ್ಮಾಲ್ ಟೇಬಲ್ನ ತಂದು ಅದ್ರ ಮೇಲೆ ಒಂದು ಸಿಂಗಲ್ ಮಣೆ, ಅದು ಸಿಗ್ತಾ ಇಲ್ಲ, ಸ್ವಿಚ್ ಬೋರ್ಡ್ ಮೇಲಿದೆ, ಸಿಗ್ತಾ ಇಲ್ಲ. ಒಂದು ಸಿಂಗಲ್ ಮಣೆ ಇಟ್ಬಿಟ್ಟು ಅದ್ರ ಮೇಲೆ ಟ್ಯಾಂಕ್ನ ಫಿಕ್ಸ್ ಮಾಡಿರೋದು. ಫುಲ್ಲು ಏನಂದರೆ ಒಂಥರ ತಲೆ ಕೆಟ್ಟೋಗ್ಬಿಟ್ಟಿತ್ತು ಇದನ್ನು ಮೊದಲು ಸೆಟ್ ಮಾಡುವಾಗ, ಎಲ್ಲಿ ಮಾಡೋದು, ಹೇಗೆ ಮಾಡೋದು. ಬಟ್ ಇವಾಗ ಸೆಟ್ ಆಗಿರೋವಂಥ ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ. ಹೊರಗಡೆಯಿಂದ ಯಾರ್ಯಾರು ಓಡಾಡ್ತಾ ಇದ್ರು ಕೂಡ ನೋಡ್ಬೋದು, ಕಾಣಿಸುತ್ತೆ ನಮ್ಮ ಮನೇಲಿ. ಯಾಕಂದರೆ ಡೋರು ಇರೋದ್ರಿಂದ ಇದಕ್ಕೆ ಸ್ಟ್ರೈಟಾಗೆ ಡೋರ್ ಇದೆ. ಸೊ ಹಾಗಾಗಿ ಹೊರಗಡೆ ಓಡಾಡ್ತಾ ಇದ್ರು ಕೂಡ ಕಾಣಿಸ್ಬಿಡತ್ತೆ. ತುಂಬ ಚೆನ್ನಾಗಿದೆ. ನಾನು ತೋರಿಸ್ತೀನಿ ಯಾವ್ಯಾವ ಥರ ಫಿಶ್ ಇದೆ ಅಂತ ಅಂದ್ಬಿಟ್ಟು. ಬಟ್ ಅದು ಜೋಡಿ ಇತ್ತಲ್ವಾ, ಸೊ ಅದು ಡೆತ್ ಆಯಿತು, ಸ್ವಲ್ಪ ಬೇಜಾರಾಗ್ತಾ ಇದೆ. ಸಿಂಗಲ್ ಆಗಿಬಿಟ್ಟಿದೆ, ಅದಕ್ಕೊಂದು ಜೋಡಿ ತರಬೇಕು. ಸೊ ನೋಡಿ ಇಲ್ಲಿದೆಯಲ್ಲ, ಇದ್ರ ಜೋಡಿನೇ ಡೆತ್ ಆಗಿದ್ದು. ಆರೆಂಜ್ ಕಲರ್ ತಂದಿದ್ವಿ. ಅದು ಕೋಲ್ಡ್ ವೆದರಿಗೆ ಆ ಥರ ಆಗಿದೆ ಅಂತ ಹೇಳಿದರು. ಮತ್ತು ಇಲ್ಲಿ ಸ್ಮಾಲ್ ಆರೆಂಜ್ ಫಿಶ್ ಇದೆಯಲ್ಲ, ಸೊ ಇದರಲ್ಲಿ ಇನ್ನೊಂದು ಸ್ವಲ್ಪ ಸ್ಮಾಲ್ ಇತ್ತದು, ಅದೇ ನಿನ್ನೆ ಕೂಡ ಡೆತ್ ಆಗಿದ್ದು. ಅದು ಸ್ವಲ್ಪ ಬೇಜಾರಾಗ್ತಾ ಇದೆ. ಆಸೆ ಪಟ್ಟು ತಂದಿರ್ತೀವಿ, ಯಾವುದೇ ಒಂದಾದ್ರೂ ಅಷ್ಟೇ ಒಂಥರ ಮನಸ್ಸಿಗೆ ನೆಮ್ಮದಿ. ಈ ಫಿಶ್ ಟ್ಯಾಂಕ್ ನೋಡಿದ ತಕ್ಷಣ ಏನೋ ಒಂಥರ ಖುಷಿ ಆಗತ್ತೆ. ಇದು ನಮ್ಮದು photo frame, first photo frame ಅಂತಲೇ ಹೇಳ್ಬೋದು. ಅದು ಕೂಡ ನಾನು ಹೇಳಿದ್ದಕ್ಕೆ ಸ್ವಲ್ಪ ಹಠ ಮಾಡಿದ್ದಕ್ಕೇ ಫ್ರೇಮ್ ಮಾಡಿಸಿದ್ದು. ಇಲ್ಲ ಅಂದರೆ ನಮ್ಮ ಮನೇಲಿ ಫೋಟೋ ಫ್ರೇಮ್ ಒಂದು ಕೂಡ ಇಲ್ಲ. ಸೊ ಮಾಡಿಸ್ಬೇಕು, ಮಾಡಿಸೋದಾದರೆ ನಾನೇ ಹೊರಗಡೆ ಹೋಗ್ಬಿಟ್ಟು ಮಾಡಿಸ್ಕೊಂಡು ಬರಬೇಕಷ್ಟೆ. ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಮಾಡಿಸ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಬಿಟ್ಕೊಂಡಿರೋದು. ಸೊ ಫುಡ್ ಹಾಕಿರಲಿಲ್ಲ ಬೆಳಗ್ಗೆಯಿಂದ, ಇವಾಗ ಫುಡ್ ಹಾಕಿದ್ದೀನಿ. ನೋಡಿ ಇಲ್ಲಿ ರೆಡ್ ಮತ್ತು ಗ್ರೀನ್ ಥರ ಕಾಣಿಸ್ತಿದೆಯಲ್ಲ, ಸೊ ಆ ಫುಡ್ ಹಾಕಿದ್ದೀನಿ, ಅದನ್ನೇ ತಿಂತಾ ಇದ್ದಾವೆ. ಸೊ ಟೈಮಿಂಗ್ಸು ಯಾವಾಗ ಫಿಶ್ಶು ಮೇಲೆ ಬರುತ್ತಲ್ವ, ಮಾರ್ನಿಂಗ್ ಮತ್ತು ಈವ್ನಿಂಗ್ 2 ಟೈಮ್ಸ್ ಹಾಕ್ತೀವಿ. ಆ ಟೈಮಲ್ಲಿ ಫುಡ್ ಹಾಕಿಬಿಟ್ರೆ ಅದು ತಿನ್ಕೊಂಡು ಬಿಡ್ತವೆ. ಇದಂತೂ ಸಖತ್ ಕ್ಯೂಟ್ ಇದೆ. ನನ್ನ ಮಗಳ ಹೆಸರು ಕೂಡ ಇಟ್ಟಿದ್ಲು, ಇದು ಜೊತೆ ಆರೆಂಜ್ ಇತ್ತಲ್ವ, ಸೊ ಇದಕ್ಕೆ ಚಿನ್ನು, ಅದಕ್ಕೆ ಮುನ್ನು ಅಂತ. ಬಟ್ ಅದು ಡೆತ್ ಆಗಿದ್ದಕ್ಕೆ ಸ್ವಲ್ಪ ಬೇಜಾರಾಗಿದ್ದಾಳೆ ಅವಳು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ನನ್ನ ಈ ಒಂದು ವ್ಲಾಗ್ ಹೇಗಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. I hope ನಿಮಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇನ್ನು ಯಾರೆಲ್ಲ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much, thank you all.